ಭುವನೇಶ್ವರಿಗೆ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಶಿವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಶಿವ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ತಾಯಿ ಭುವನೇ ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ.
ಈ ದಿನ ನಾವು ಏನು ಕೆಜಿಎಫ್ ಕೋಲಾರ ಜಿಲ್ಲೆನಲ್ಲಿ ನಿನ್ನೆ ಅಂದ್ರೆ ತರ್ಟಿ ಫಸ್ಟ್ ಇಂದ ಕರ್ನಾಟಕ ಸಂಭ್ರಮ ಐವತ್ತರ ಪ್ರಯುಕ್ತ ಕನ್ನಡ ಜ್ಯೋತಿ ರಥವನ್ನು ನಾವು ಕೆಜಿಎಫ್ಗೆ ನಮ್ಗೆ ಇವತ್ತು ಬೆಳಗ್ಗೆ ಹತ್ತು ಗಂಟೆಗೆ ಮುಳಬಾಗಿಲು ತಾಲೂಕಿನಿಂದ ನಾವು ಅಲ್ಲಿ ನಮ್ಮ ವೆಂಕಟಾಪುರ ಅಂದ್ರೆ ನಮ್ಮ ಕೆಜಿಎಫ್ ಗಡಿ ಪ್ರದೇಶ ಮುಳಬಾಗಿಲಿಂದ ಕೆಜಿಎಫ್ಗೆ ಎಂಟರ್ ಆಗೋ ಇದರಲ್ಲಿ ನಾವು ಸ್ವಾಗತ ಮಾಡಿಕೊಂಡು ಅಲ್ಲಿಂದ ಸ್ವೀಕರಿಸಿದ್ವಿ. ಆ ವೆಂಕಟಾಪುರದಿಂದ ನಾವು ಮತ್ತೆ ಏನು ಗುಟ್ಟಳ್ಳಿ ಅಂತ ನಮ್ದು ಹುಲ್ಕೂರು ಗ್ರಾಮ ಪಂಚಾಯತಿ ಬರುತ್ತೆ, ಅಲ್ಲಿ ನಾವು ಎಲ್ಲಾನು ಪೂರ್ಣ ಕುಂಭದ ಮುಖಾಂತರ ಸ್ವಾಗತ ಮಾಡಿಕೊಂಡು ಅಲ್ಲಿಂದ ಶಾಲಾ ಮಕ್ಕಳು ಆಗ್ಬೋದು ಮತ್ತೆ ಅಲ್ಲಿರುವ ಗ್ರಾಮಸ್ಥರು ಆಗ್ಬೋದು ಒಂದು ವಿಜೃಂಭಣೆಯಿಂದ ಕನ್ನಡ ಭುವನೇಶ್ವರಿ ತಾಯಿಯನ್ನ ನಾವು ಸ್ವಾಗತ ಮಾಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ನಾವು ಬೇತ್ಮಂಗ್ಲ ಬಂದು, ಬೇತ್ಮಂಗ್ಲೆಯಿಂದ ಕಂಸಂದ್ರ ಬಂದು, ಕಂಸಂದ್ರದಿಂದ ಗುಟ್ಟಳ್ಳಿ ಪಿಚ್ಚಳ್ಳಿ ಬಂದು ಇಲ್ಲಿಂದ ಕೆಜಿಎಫ್ ನಗರ ವ್ಯಾಪ್ತಿಗೆ ಬಂದಿದ್ದೀವಿ. ಇಲ್ಲಿ ನಗರ ವ್ಯಾಪ್ತಿಯಲ್ಲಿ ನಾವು ನೋಡ್ತಾ ಇದ್ದಾಗ ಕನ್ನಡ ಸಂಭ್ರಮ ಎಷ್ಟಿದೆ ಅಂತ ಒಂದು ನಿಮ್ಗೆಲ್ರಿಗೂ ಗೊತ್ತಿದೆ. ಸ್ವಲ್ಪ ತಮಿಳಿಯನ್ಸೇ ಜಾಸ್ತಿ ಇರುವಂತ ಈ ಕನ್ನಡ ಕೆಜಿಎಫ್ ನಗರ ವ್ಯಾಪ್ತಿನಲ್ಲಿ ತುಂಬಾ ಚೆನ್ನಾಗಿ ಕನ್ನಡ ಕನ್ನಡಾಂಬೆನ ಭುವನೇಶ್ವರನ ತುಂಬಾ ಚೆನ್ನಾಗಿ ಬರ್ಮಾಡ್ಕೊಂಡು ಸಾರ್ವಜನಿಕರೆಲ್ಲರೂ ತುಂಬಾ ಸಮಸ್ತ ಕೆಜಿಎಫ್ ನಾಗರಿಕರೆಲ್ಲರೂ ಇಲ್ಲಿದ್ದಾರೆ. ಎಲ್ರಿಗೂ ನನ್ನ ಧನ್ಯವಾದಗಳು. ಕನ್ನಡವನ್ನು ಎಲ್ಲ ಹೀಗೆ ಬೆಳೆಸಿ ಅಂತ ಕೇಳ್ತೇನೆ. ಈ ದಿನ ನಾವು ಸರ್ಕಾರದ ವತಿಯಿಂದ ಏನು ಕನ್ನಡ ಸಂ ಕರ್ನಾಟಕ ಸಂಭ್ರಮ ಐವತ್ತರ ಸಂಭ್ರಮ ಪ್ರಯುಕ್ತ ಕನ್ನಡ ಜ್ಯೋತಿ ರಥವನ್ನು ನಾವು ಕೆಜಿಎಫ್ ಇಂದ ಈಗ ನಾ ಬೆಮೆಲ್ ನಗರಕ್ಕೆ ಹೋಗ್ಬಿಟ್ಟು ಅಲ್ಲಿಂದ ನಾವು ಬಂಗಾರಪೇಟೆ ತಾಲೂಕು ತಾಲೂಕು ದಂಡಾಧಿಕಾರಿಗಳಿಗೆ ಈ ಒಂದು ರಥವನ್ನ ನಾವು ಈ ದಿನ ಅರ್ಪಿಸ್ತೇವೆ. ಆಡಳಿತಾಧಿಕ ಆಡಳಿತ ವರ್ಗದವರಿಗೂ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಳಿಗೂ ಹಾಗೂ ಎಲ್ಲ ನಗರಸಭೆ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೂ ಹಾಗೂ ಎಲ್ಲ ಮಾಧ್ಯಮ ಮಿತ್ರರಿಗೂ ಮತ್ತೆ ಎಲ್ಲ ಕೆಜಿಎಫ್ ನಗರ ವ್ಯಾಪ್ತಿಯ ಅಥವಾ ಗ್ರಾಮಾಂತರ ವ್ಯಾಪ್ತಿಯ ಎಲ್ಲ ಸಾರ್ವಜನಿಕರಿಗೂ ನಾನು ಧನ್ಯವಾದಗಳನ್ನು ಮತ್ತು ಪೊಲೀಸ್ ಇಲಾಖೆಗೆ ತುಂಬಾ ನಮ್ಗೆ ಬೆಳಗ್ಗೆಯಿಂದನೂ ನಮ್ಮ ಜೊತೆಯಲ್ಲಿದ್ದು ಎಲ್ಲಾ ಸಪೋರ್ಟ್ ಕೊಟ್ಟ ಎಲ್ಲಾ ಪೊಲೀಸ್ ಇಲಾಖೆ ಸಿಬ್ಬಂದಿಯವರಿಗೂ ನಾನು ಈ ದಿನ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಸೈಡಿಂದ ಓಡಿಸ್ಲಿ, ಯಾಕಂದ್ರೆ ಏನು ಸುಮ್ಮನೆ ಬರಲ್ಲ, ಟ್ರ್ಯಾಕ್ಗೆ ಮೂರುವರೆ ಕೋಟಿ ಬರಲ್ಲ, ಮಣ್ಣು ಓಡಿಸ್ಕೊಂಡು ಮಾಡೋಕ್ಕೆ ಕೊಟ್ಟಿರೋದು. ಆಫೀಸ್ ಬಂದು ನೂರು ವರ್ಷ ಇರುತ್ತೆ ಆಫೀಸು, ಒಳ್ಳೆ ಕೆಲಸ ಮಾಡಿದ್ದಾರೆ. ನಮ್ಗೆ ಟ್ರ್ಯಾಕು ಅದೇ ಥರ ಆಗ್ಬೇಕು. ಇಲ್ಲಿನ ಮಣ್ಣಿಲ್ಲ, ಇವಾಗ ಮಳೆ ಇಲ್ಲ ಏನಿಲ್ಲ, ನೀರು ಹಾಕ್ಬಿಟ್ಟು ಗುಂಡು ಓಡಿಸ್ಬೇಕಿದ್ದಕ್ಕೆ ಅದೆಲ್ಲ ಏನು ಮಾಡ್ತಾ ಇಲ್ಲ. ಇವನು ಮಾಡಿಬಿಟ್ಟು ಹೋಗ್ಬಿಡ್ತಾನೆ, ಆಮೇಲೆ ಟ್ರ್ಯಾಕ್ ಅಪ್ ಅಂಡ್ ಡೌನ್ ಆಗುತ್ತೆ, ಅವಾಗ ಯಾರನ್ನ ಕೇಳೋದು? ಟ್ರ್ಯಾಕ್ ಬಂದು ಒಂದು ಎಕರೆ, ಟ್ರ್ಯಾಕ್ ಬಂದು ಒಂದು ಎಕರೆ ಅವ್ರು ಕೊಟ್ಟಿರೋದು. ಇದು ಇದು ಹೈಟ್ ಮಾಡೋ ಆಫೀಸ್ ಲೆವೆಲ್ಗೆ ಹೈಟ್ ಮಾಡಬೇಕು ಅಂತ ನಾವು ಹೇಳ್ತಾ ಇರೋದು. ಅದು ಇದು ಡೌನೇ ಇಟ್ಬಿಟ್ರೆ ಅಲ್ಲಿ ಇದೆಲ್ಲ ಇದೆ, ಮೋ ಇದೆಲ್ಲ ಇದೆ, ಡೌನ್ ಇದೆ, ಡೌನ್ ಇದ್ರೆ ಡೌನ್ ನಮ್ಗೆ ಆ ಹೈಟಿಗೆ ಬರಲಿ, ಮಣ್ಣು ಓಡಿಸ್ಲಿ ಅಷ್ಟೇ ನಾವು ಹೇಳೋದು. ಮಣ್ಣು ತೆಗಿತಾ ಇರೋದು ಗಟ್ಟಿ ಇರೋದನ್ನ ಆ ಆ ಲೆವೆಲ್ಗೆ ಇದು ತಗೊಳ್ಳೋದಾ? ಈಗ ಅಲ್ಲಿ ಮಣ್ಣು ತೆಗಿತಾ ಇದೆಯಲ್ಲ, ಅದು ಯಾಕೆ ಅದು ಮಣ್ಣು ತೆಗಿತಾ ಇರೋದು?
ಸರ್, ಇದು ಇಲ್ಲಿ ಲೆವೆಲ್ ಇದು ಗ್ರೌಂಡ್ ಲೆವೆಲ್ ಇದೆ, ಲೆವೆಲ್ ಇಲ್ಲ, ಅಂಡುಲೇಷನ್ ಇದೆ, ಒಂದು ಹೈಟ್ ಇದೆ, ಒಂದು ಡೌನ್ ಇದೆ, ಒಂದು ಲೆವೆಲ್ ಮಾಡ್ಬಿಟ್ಟು
ನಮಗೆ ಆ ಲೆವೆಲ್ ಬರ್ಬೇಕು ನಾವ್ ಹೇಳಿರೋದು.
ಬರುತ್ತೆ ಬರುತ್ತೆ ಬರುತ್ತೆ.
ಹಾ, ನೀವು ಮಣ್ಣು ತೆಗಿಬೇಡಿ, ನೀವು ನೀವ್ ಯಾಕೆ ಮಣ್ಣು ತೆಗಿತೀರಾ?
ಲೆವೆಲ್ ಮಾಡ್ಬೇಕಲ್ಲ ಸರ್.
ಇದು ಹೈಟ್ ಮಾಡಿ ನೀವು. ಈಗ ನೀವು ಓಡಿಸಿದ್ದೀರಲ್ಲ ಹಳ್ಳ, ಅದಕ್ಕಿನ್ನು ಇದು ಮಣ್ಣು ಅಲ್ಲಿ ಆ ಹೈಟ್ ಓಡಿಸಿ ಅದಕ್ಕೆ, ಆ ಹೈಟ್ಗೆ ಆಯ್ತು.
ಹೈಟ್ ಆಗುತ್ತೆ ಸರ್, ಹೈಟ್ ಆಗುತ್ತೆ ಸರ್, ಇದು ಹೈಟ್ ಬರುತ್ತೆ, ಇದನ್ನ ಹೈಟ್ ಬರುತ್ತೆ.
ಯಾವುದು ಇಲ್ಲ, ಅದು ಇರೋದು ಡೌನು. ನೀವು ಹೈಟಿಗೆ ಮಾಡಿ, ನೀವು ಇನ್ನೂ ಮಣ್ಣು ಓಡಿಸಿ ನೀವು. ಇಲ್ಲಿ ನೋಡಿ, ಅದಿನ್ನೂ ಮಣ್ಣು ಓಡಿಸ್ಬೇಕು ನೀವು.
ಹೌದು ಸರ್,
ನೀವು ಇಲ್ಲಿ ನೋಡಿ, ಮಳೆ ಇಲ್ಲ ಇಲ್ಲಿ. ಟ್ಯಾಂಕರ್ ಇಟ್ಕೊಂಡು ನೀವು ಡೋಸಿಂಗ್ ಮಾಡ್ಬೇಕು, ಮೂರು ಅಡಿಗೆ ಒಂದೊಂದು ಮಾಡಿಲ್ಲ ನೀವು. ನೀವು ಇಲ್ಲಿ ನೋಡಿ, ನಮಗೆ ಆಫೀಸ್ ಒಳ್ಳೆ ಆಫೀಸ್ ಆಗಿದೆ. ನಾವು ಈ ಥರನೇ ಗಲಾಟೆ ಮಾಡಿ ಆಫೀಸ್ ಕಟ್ಸ್ಕೊಂಡಿದ್ದೀವಿ, ನೂರು ವರ್ಷ ಇರಬೇಕು ಅಂತೇಳಿ. ನಿಮ್ಮ ಟ್ರ್ಯಾಕು ನೀವು ಹೋಗ್ಬಿಡ್ತೀರ ಮೈಸೂರಿಗೆ, ಆಮೇಲೆ ಇದು ಹಳ್ಳ ದಿನ್ನೆ ಬಂದ್ರೆ ಯಾರು ಕೇಳೋದು? ಇವಾಗ ಅದು ನಮ್ಗೆ ಚೆನ್ನಾಗಿ ಬರಲಿ ಅದು. ನೀವು ಈ ಈ ಗಟ್ಟಿನ ಯಾಕೆ ತೆಗಿತೀರಾ ಮಣ್ಣು? ಇದು ಗಟ್ಟಿ ಇದೆ, ಗಟ್ಟಿ ತೆಗಿಬೇಡಿ ನೀವು.
ಸರ್, ವೇರಿಯೇಷನ್ ಇದೆ.
ನಾವೇನು ಹೇಳ್ತೀವಿ, ಮಣ್ಣು ಓಡಿಸ್ಕೊಳ್ಳಿ ನೀವು. ಇನ್ನು ನೀವು ಅಲ್ಲಿ ನೋಡಿ, ಅದು ಹಳ್ಳ ಮಾಡಿಬಿಟ್ರಲ್ಲಿ, ಅದನ್ನ ಅಲ್ಲಿ ಮಣ್ಣು ಅಲ್ಲೇ ಅಡ್ಜಸ್ಟ್ ಮಾಡ, ಅದನ್ನ ಅಲ್ಲೇ ಅಡ್ಜಸ್ಟ್ ಮಾಡಿದ್ದೀರಾ ನೀವು.
ನೋಡಿ, ಒಂದು ಬರುತ್ತೆ ಸರ್, ಬರುತ್ತೆ ಸರ್,
ಮಣ್ಣು ಓಡಿಸ್ಕೊಳ್ಳಿ ನೀವು, ಯಾಕೆ ಸುಮ್ಮನೆ?
ಮಣ್ಣು ಬರ್ತಾ ಇದೆ.
ಹ್ಞೂ, ನೀವು ಮಣ್ಣು ಓಡಿಸ್ಕೊಳ್ಳಿ ನೀವು, ಅದು ಅದು ತೆಗಿಬೇಡಿ ನೀವು. ಯಾವ ಪರಿಕರಗಳಿಲ್ಲ, ಈ ಲೋಕಲ್ ಗಾಡಿಗಳು ಇಟ್ಕೊಂಡು ಒಂದು ಟ್ಯಾಂಕರ್ ನೀರು ಟ್ಯಾಂಕರ್ ಕೂಡ ಅಲ್ಲಿ ಅವ್ರ ಹತ್ರ ಅಂಥವ್ರಿಗೆ ಇವರು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಟೆಂಡರ್ ಕೊಡೋದೇ ಅಂತವ್ರಿಗೆ. ಈ K S R T C Somashekara ಇದ್ದಾರೆ, ಆಫೀಸ್ ಏನೋ ಚೆನ್ನಾಗಾಯ್ತು, ಇದು ಬಂದು ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ. ಇದು ನಮಗೆ ಕರೆಕ್ಟಾಗಿ ಮಾಡ್ಕೊಳ್ಳಿ. ನಮಗೆ ಒಂದು ಎಕರೆ ಟ್ರ್ಯಾಕಣ ಇದು, ನಮಗೆ ಇಲ್ಲಿನ ಮಣ್ಣು ಗಟ್ಟಿ ಇದೆ, ಇದು ಇದ್ರ ಲೆವೆಲ್ಗೆ ಅಲ್ಲಿ ಮಣ್ಣು ಓಡಿಸ್ಬೇಕು ಅವ್ರು ಅಷ್ಟೇ. ನಮಗೆ ನಮಗೆ ಬೇಕಾಗಿರೋದು ಒರಿಜಿನಲ್ ಆಗಿ ಕೆಲಸ ಬೇಕಿಲ್ಲಿ. ಗಟ್ಟಿನ ಯಾಕೆ ತೆಗೆದ್ಬಿಟ್ಟು ಮಣ್ಣು ಓಡಿಸ್ತೀರಾ? ಇಲ್ಲಿಂದ ತೆಗಿ, ಇಲ್ಲಿನ ಮಣ್ಣು ಇಲ್ಲೇ ಅಡ್ಜಸ್ಟ್ ಮಾಡೋದು, ಓಡಿಸ್ಕೊಳ್ಳಿ ಬೇರೆ ಕಡೆಯಿಂದ. ಅದು ತೆಗಿಬಾರ್ದು ಅವರು. ಅದು ತೆಗೆದ್ರೆ ನಾನಂತೂ ಸ್ಟೇ ತಗೊಂಡು ಬಂದು ನಿಲ್ಸಾಕ್ಬಿಡ್ತೀನಿ.
ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ಈ ಪ ಗ್ರಾಮ ಪಂಚಾಯತಿಯ ಎಲ್ಲ ಸದಸ್ಯರು ನನ್ನ ಈ ಅಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿಯಾಗಿ ಕೆ ಜಿ ಎಫ್ ತಾಲೂಕಿನ ಎಮ್ ಎಲ್ ಎ ಆದ ರೂಪಕಲಾ ಶಶಿಧರ್ ಮೇಡಮ್ ಅವರ ಅನುಮತಿಯ ಮೇರೆಗೆ ನಾನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ. ನನ್ನ ರೂಪಕಲಾ ಶಶಿಧರ್ ಮೇಡಮ್ ಅವರು ಹೃತ್ಪೂರ್ವಕ ಎಲ್ಲ ನಾಯಕರು ಧನ್ಯವಾದ ಅರ್ಪಿಸುತ್ತಿದ್ದೇನೆ.
ಅವ್ರಿಗೆ ಸಮಸ್ಯೆ ಏನೂ ಇಲ್ಲ ನಮ್ಮದು. ಇದು ಈ ಈ ಘಟ್ಮಾದಮಂಗಲ ಗ್ರಾಮ ಪಂಚಾಯತಿಯಲ್ಲಿ ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ನಾರಾಯಣ ರೆಡ್ಡಿ ಅವರು ಮಂಡಲ ಪ್ರಧಾನರಾಗಿದ್ದರು ಇಲ್ಲಿ. ಆವತ್ತಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಇಲ್ಲಿ ಸಮಸ್ಯೆನೇ ಇಲ್ಲ, ಯಾವತ್ತೂ ಸಮಸ್ಯೆ ಇಲ್ಲ. ಇಲ್ಲೆಲ್ಲ ಈ ಜಾಗ ಸುಮಾರು ಒಂದು ಐವತ್ತಡಿ ಆಳ ಇತ್ತು. ಇಲ್ಲೆಲ್ಲ ತಿಪ್ಪುಗುಂಡೆ ಆಗ್ತಾ ಇದ್ರು, ತಿಪ್ಪಿನ ಗುಂಡೆ. ಇವರು ಮೆಂಬರ್ ಆಗಿದ್ರು, ನಾರಾಯಣ ರೆಡ್ಡಿ ಅವ್ರ ಜೊತೆಲಿ ಇವರು ಮೆಂಬರ್ ಆಗಿದ್ರು, ಯುನಾಮಿನಸ್ ಗೌರ್ಮೆಂಟ್ ನಾಮಿನೇಟ್ ಮೆಂಬರ್ ಆಗಿದ್ರು. ಆವತ್ತಿಂದ ಎರಡ್ ಸಾವಿರದ ನಾಲ್ಕರವರೆಗೂ ಇಲ್ಲಿ ಸಮಸ್ಯೆ ಏನೂ ಇಲ್ಲ, ಯಾವಾಗೂ ನಮ್ ಯಾವತ್ತೂ ಏನೂ ಇಲ್ಲ.
ಇವತ್ತು ಏನು ಇಲ್ಲ.
ನಮ್ಮ ಕೆ ಎಚ್ ಮುನಿಯಪ್ಪ ಅವರು ಆಗಲಿ ನಾರಾಯಣ ರೆಡ್ಡಿ ಸಹಕಾರ ಕೊಟ್ಕೊಂಡು ಅವ್ರ ರೂಟಲ್ಲೇ ಬರ್ತಾ ಇದ್ದೀವಿ. ಹಾಗೆ ಅದೇ ರೂಟಲ್ಲಿ ಎಲ್ಲ ಕಾಂಗ್ರೆಸ್ ಮುಗ್ದಲ್ಲೇ ಆಗಿದೆ.
ಯಾಕೆ ಯಾಕೆ ಮುಖದಲ್ಲಿ ಕಾಂಗ್ರೆಸ್ ಸಮ್ಮುಖದಲ್ಲೇ ಆಗಿದೆ.
ಕಾಂಗ್ರೆಸ್ ಎಲ್ಲ ನಾಯಕರು ಒಂದಾಗಿ ವ್ಯವಹಾರ ಮಾಡ್ಕೊಂಡು ಹೋಗಿದ್ವಿ, ಯಾವತ್ತೂ ಸಮಸ್ಯೆ ಇಲ್ಲ ಇಲ್ಲಿ. ನಾಲ್ ಎರಡ್ ಸಾವಿರದ ಸಾವಿರದ ಒಂಬೈನೂರ ಎಂಬತ್ಮೂರರಿಂದ ಎರಡ್ ಸಾವಿರದ ನಾಲ್ಕು ಸಮಸ್ಯೆನೇ ಇಲ್ಲ.
ಎರಡ್ ಸಾವಿರದ ಇಪ್ಪತ್ನಾಲ್ಕು
ಸುಮ್ಮನೆ ಸಿಂಗಲ್ ನಾಮಿನೇಷನ್, ಒಂದೇ ನಾಮಿನೇಷನ್ ಇನಾಮಿನೇಸ್ ಆಗಿದೆ. ನಮ್ಮ ಕ್ಯಾಂಡಿಡೇಟ್ ರೋಜಾ ರೋಜಾ ಅವರು ಎಲ್ಲರೂ ಬಂದಿದ್ರು, ಎಲ್ಲರೂ ಇದ್ರು.
ಹದಿನೆಂಟು ಇಪ್ಪ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಲೆಕ್ಷನ್ ಬಂತು, ಜನರಲ್ ಜೆಂಟ್ ಬಂತು, ಹರಿಕೃಷ್ಣನ್ ಚೇರ್ಮನ್ ಮಾಡಿದ್ವಿ. ಆಮೇಲೆ ಜಯರಾಮ್ ರೆಡ್ಡಿ ಆದರು. ಜಯರಾಮ್ ರೆಡ್ಡಿ ಆದ ನಂತರ ಅವಧಿ ಮುಗಿ ಮುಗೀತು ಅಲ್ಲಿಗೆ. ಎರಡೂವರೆ ವರ್ಷ ತಿಂಗಳು ಇಪ್ಪತ್ತು ಎರಡೂವರೆ ತಿಂಗಳ ವರ್ಷ ಮುಗೀತು. ಆಮೇಲೆ ಕ್ಯಾಟಗಿರಿ ಬಂತು, ಎಸ್ ಸಿ ಲೇಡಿ ಕ್ಯಾಟಗಿರಿ ಬಂತು. ಸುಲೋಚನಾ ಅಂದ್ರೆ ಸುಲೋಚನಾ ಬಾಬು ಅನ್ನೋರನ್ನು ಚೇರ್ಮನ್ ಮಾಡಿದರು ಹತ್ತು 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 ತಿಂಗಳು. ಇವಾಗ ಇಪ್ಪತ್ತು ತಿಂಗಳು ರೋಜಾ ಅವರು ರೋಜಾ ಅಶೋಕ್ ಅವ್ರನ್ನ ಅಧ್ಯಕ್ಷ ಅಧ್ಯಕ್ಷ ಮಾಡಿದ್ವಿ ಅಷ್ಟೇ, ಇನ್ನೇನಿಲ್ಲ. ಹದಿನೇಳು ಹದಿನೇಳು ಗ್ರಾಮ ಪಂಚಾಯತ್ ಮೆಂಬರ್ಗಳು ಒಂದಾಡಿಗೆ ಹೋಗಿ ಪಂಚಾಯತ್ ಕರ್ಕ ಕರೆಕ್ಟಾಗಿ ನಡ್ಕೊಂಡು ಹೋಗ್ತೀವಿ.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.